Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಐವತ್ತೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಾನು ಬೆಂಗಳೂರಿಗೆ ಹೋಗಲಿಲ್ಲ, ನಿನ್ನ ಫ್ರೆಂಡೆ ಎಳೆದ ಕೆಳದೆ ಪುಣೆಗೆ ಬಂದಿದ್ದಾಳೆ. ಸಾಕ್ಷಿ ಪುಣೆಗೆ ಬಂದಿದ್ದಾಳ, ಮತ್ತೆ ವಿಜಯ್ ಬಗ್ಗೆ ಎಂದು ಪ್ರಿಯಾ ಹೇಳುತ್ತಿರುವಾಗಲೇ ಫುಲ್ ಎಲ್ಲ ಗೊತ್ತಾಗ್ಬಿಡ್ತು ಎಂದು ಸಿದ್ಧಾರ್ಥ್ ನಿನ್ನೆ ನಡೆದದ್ದೆಲ್ಲವನ್ನು ಹೇಳಿದ್ದರಿಂದ ಒಮ್ಮೆಲೆ ಶಾಕ್ ಆದಳು ಪ್ರಿಯಾ. ಮೈ ಗಾಡ್, ಇಷ್ಟು ನಡೀತಾ? ಈಗ ನೀವು ಎಲ್ಲಿದ್ದೀರಾ ಎಂದು ಪ್ರಿಯಾ ಕೇಳಿದ್ದರಿಂದ ಹೋಟೆಲ್ ಹೆಸರು ಹೇಳಿದನು ಸಿದ್ಧಾರ್ಥ್. ಓಕೆ ಸಿದ್ಧಾರ್ಥ್ರವರೇ, ನಾನು ಈಗಲೇ ಬರುತ್ತಿದ್ದೇನೆ ಎಂದು ಹೇಳಿ ಫೋನ್ ಇಟ್ಟಳು ಪ್ರಿಯಾ. ಸಿದ್ಧಾರ್ಥ್ ಡ್ರೆಸ್ ಹಾಕಿಕೊಂಡು ಸಾಕ್ಷಿ ಪಕ್ಕದಲ್ಲಿ ಕುಳಿತುಕೊಂಡಿದ್ದಾನೆ. ಎಷ್ಟು ಕ್ಯೂಟಾಗಿ ಮಲಗಿಕೊಂಡಿದ್ದಾಳೆ ಅಂತ ಅಂದುಕೊಳ್ಳುತ್ತಾ ಸಾಕ್ಷಿ ಸಾಕ್ಷಿ ನಿಧಾನವಾಗಿ ಅವಳ ಕೆನ್ನೆಗಳ ಮೇಲೆ ತಟ್ಟಿ ಹೆಬ್ಬಿಸಿದರೆ ಮತ್ತಾಗಿ ಕಣ್ಣುಗಳು ತೆರೆದಳು ಸಾಕ್ಷಿ. ಗುಡ್ ಮಾರ್ನಿಂಗ್ ಸಿದ್ದು, ಇಷ್ಟು ಬೆಳಗ್ಗೆಯನ್ನು ಫ್ರೆಶ್ ಆಗ್ಬಿಟ್ರಾ ಎಂದು ಕೇಳಿದಳು ಎದ್ದು ಕುಳಿತುಕೊಳ್ಳುತ್ತಾ. ಆಲ್ರೆಡಿ ಏಯ್ಟ್ ಟ್ವೆಂಟಿ ಆಗ್ತಿದೆ, ಬೇಗ ಎದ್ದು ಫ್ರೆಶ್ ಆಗು, ಫ್ಲೈಟ್ಗೆ ಟೈಮ್ ಆಗುತ್ತೆ ಎಂದನು. ಸಿದ್ಧಾರ್ಥ್ ಮಾತುಗಳಿಗೆ ಬೆಚ್ಚಿ ಬಿದ್ದ ಸಾಕ್ಷಿ ಫ್ಲೈಟ್ ಏನು ಎಂದು ಕೇಳಿದಳು. ನೀನು ಆಕಾಶ್ ಬೆಂಗಳೂರಿಗೆ ಹೋಗ್ತಿದ್ದೀರಾ ಟೆನ್ ತರ್ಟಿ ಫ್ಲೈಟ್ಗೆ ಎಂದು ಹೇಳಿದ ತಕ್ಷಣ ಸಾಕ್ಷಿ ಮುಖ ಬಾಡಿ ಹೋಯಿತು. ನಾನು ನಿಮ್ಮ ಜೊತೆನೇ ಇರ್ತೀನಿ, ಎಲ್ಲಿಗೂ ಹೋಗುವುದಿಲ್ಲ ಎಂದಳು ಅಳುಮುಖ ಇಟ್ಟು. ಅರ್ಥ ಮಾಡಿಕೋ ಸಾಕ್ಷಿ, ಸ್ವಲ್ಪ ದಿನಾನೇ ನಾನು ಬಂದ್ಬಿಡ್ತೀನಿ. ನೀನು ಏನು ಹೇಳಿದ್ರೂ ನಾನು ಕೇಳುವುದಿಲ್ಲ. ಈ ಒಂದು ತಿಂಗಳು ನಾನು ಎಷ್ಟು ಕಷ್ಟದಿಂದ ಕಳೆದೆ ಗೊತ್ತಾ? ನೀವು ನನ್ನ ಪಕ್ಕದಲ್ಲಿ ಇಲ್ಲದಿದ್ದರೆ ನಿನ್ನನ್ನು ತುಂಬ ಮಿಸ್ ಆಗ್ತೀನಿ ಸಿದ್ದು ಎಂದಳು. ಸಿದ್ಧಾರ್ಥ್ ಪಕ್ಕದಲ್ಲೇ ಇರುವುದಿಲ್ಲ ಅಂತ ಒಂದು ಕಡೆ, ವಿಜಯ್ ಪರಿಸ್ಥಿತಿ ಏನಾಗುತ್ತದೋ ಏನೋ ಎನ್ನುವ ಆಂದೋಲನೆ ಮತ್ತೊಂದು ಕಡೆ. ಅವಳ ಸೂಕ್ಷ್ಮವಾದ ಮನಸ್ಸನ್ನು ಉಸಿರುಗಟ್ಟಿಸುವಂತೆ ಮಾಡುತ್ತಿದ್ದರೆ ಪುಣೆಯನ್ನು ಬಿಟ್ಟು ಮನೆಗೆ ಹೋಗುವುದಕ್ಕೆ ಸಿದ್ಧವಾಗಿಲ್ಲ ಸಾಕ್ಷಿ. ಸಿದ್ಧಾರ್ಥ್ ಅವಳ ಮುಖವನ್ನು ಎರಡೂ ಕೈಗಳಲ್ಲಿ ಹಿಡಿದುಕೊಂಡು, ನಾಳೆ ವಿಜಯ್ ಸರ್ಜರಿಗೋಸ್ಕರ ಕೆನಡಾ ಹೋಗ್ತಾ ಇದ್ದೀವಿ, ಅಲ್ಲಿ ಒನ್ ವೀಕ್ ಟೈಮ್ ಹಿಡಿಯುತ್ತದೆ. ನೀನು ನನ್ನ ಜೊತೆ ಸುತ್ತಾಡುವುದು ನಿನ್ನ ಹೆಲ್ತ್ಗೆ ಒಳ್ಳೆಯದು ಅಲ್ಲ. ಆ್ಯಂಡ್ ನೀನು ಯಾವುದೇ ರೀತಿಯ ಸ್ಟ್ರೆಸ್ ತೆಗೆದುಕೊಳ್ಳಬಾರದು. ನೀನು ಹ್ಯಾಪಿಯಾಗಿ ಇದ್ದರೆ ನಾನು ಸಹ ನಿಶ್ಚಿಂತೆಯಾಗಿ ವಿಜಯ್ನನ್ನು ನೋಡಿಕೊಳ್ಳಲು ಆಗುತ್ತದೆ. ಹತ್ತು ದಿನಗಳಲ್ಲಿ ಗುಡ್ ನ್ಯೂಸ್ನೊಂದಿಗೆ ನಾನೇ ನಿನ್ನ ಮುಂದೆ ಇರ್ತೀನಿ, ಸರಿನಾ ಎಂದನು. ಸಿದ್ಧಾರ್ಥ್ ಅಷ್ಟೊಂದು ಹೇಳಿದ ಮೇಲೆ ಇನ್ನೇನು ಮಾತನಾಡುತ್ತಾಳೆ? ಓಕೆ ಎಂದು ಹೇಳುವುದು ಬಿಟ್ಟರೆ. ಓಕೆ ಸಿದ್ದು ಎಂದಳು ಕಣ್ಣೀರು ತುಂಬಿದ ಕಣ್ಣುಗಳಿಂದ. ನೋಡು, ಮತ್ತೆ ಟ್ಯಾಪ್ ಆನ್ ಮಾಡ್ದ. ನಾನು ಅತ್ತೆಗೆ ಫೋನ್ ಮಾಡ್ತಾನೆ ಇರ್ತೀನಿ. ನೀನು ಅಳ್ತಾ ಇದ್ದೀಯಾ ಅಂತ ಗೊತ್ತಾದರೆ ನಾನು ನಿನ್ನ ಹತ್ತಿರಕ್ಕೆ ಬರದೆ ಇಲ್ಲೇ ಇದ್ದು ಬಿಡುತ್ತೇನೆ ಎಂದು ಹೇಳುವಷ್ಟರಲ್ಲಿ ಅವನ ಬಾಯನ್ನು ಮುಚ್ಚಿಬಿಟ್ಟಳು ಸಾಕ್ಷಿ.
ನಾನು ಅಳುವುದಿಲ್ಲ, ನಿಮಗೋಸ್ಕರ, ನಮ್ಮ ಮಗುವಿಗೋಸ್ಕರ ಎಂದಳು ಸಾಕ್ಷಿ. That's my ಸಾಕ್ಷಿ, ಹೋಗು ಬೇಗ ಫ್ರೆಶ್ ಆಗಿ ಬಾ ಎಂದು ಅರ್ಜೆಂಟ್ ಮಾಡಿದ್ದರಿಂದ ಫಾಸ್ಟಾಗಿ ಫ್ರೆಶ್ ಆಗಿ ಬಂದಳು ಸಾಕ್ಷಿ. ಕಾಲ್ ಮಾಡಿ ತಮಗೆ ಆಕಾಶ್ಗೆ ಬ್ರೇಕ್ಫಾಸ್ಟ್ ಆರ್ಡರ್ ಮಾಡಿದರೆ ಹತ್ತು ನಿಮಿಷಗಳಲ್ಲಿ ತೆಗೆದುಕೊಂಡು ಬಂದರು ಹೋಟೆಲ್ ಸ್ಟಾಫ್. ಸಿದ್ಧಾರ್ಥ್ ತಿನ್ನಿಸಲು ಹೋದರೆ ನಾನು ತಿನ್ನಿಸುತ್ತೇನೆ ಎಂದು ಪ್ಲೇಟ್ ತೆಗೆದುಕೊಂಡು ಸಿದ್ಧಾರ್ಥ್ಗೆ ದೋಸೆ ತಿನ್ನಿಸುತ್ತಿದ್ದರೆ ನಾರ್ಮಲ್ ಆದ ಸಾಕ್ಷಿಯನ್ನು ಸಂತೋಷದಿಂದ ನೋಡುತ್ತಾ ತಿನ್ನುತ್ತಿದ್ದಾನೆ ಸಿದ್ಧಾರ್ಥ್. ಅವನಿಗೆ ತಿನ್ನಿಸುತ್ತಾ ಹಾಗೆ ತಾನು ತಿಂದು ಬಿಟ್ಟಳು ಸಾಕ್ಷಿ. ಸಾಕ್ಷಿ, ಬೇಗ ರೆಡಿಯಾಗು ಎಂದು ಹೇಳಿ ಆಕಾಶ್ ರೂಮ್ನೊಳಕ್ಕೆ ಹೋದನು ಸಿದ್ಧಾರ್ಥ್. ಆಕಾಶ್, ರೆಡಿನಾ? ಬ್ರೇಕ್ಫಾಸ್ಟ್ ಮಾಡ್ದಾ ಎಂದು ಕೇಳಿದನು. ಹಾ ಬಾಬಾ, ಈಗ ತಾನೇ ಮಾಡಿದೆ, ರೆಡಿ ಸಹ ಆಗಿದ್ದೀನಿ ಎಂದನು. ಸರಿ, ಅರ್ಧ ಗಂಟೆಯಲ್ಲಿ ಹೊರಡೋಣ ಎಂದು ಹೇಳಿ ತನ್ನ ರೂಮಿನ ಹತ್ತಿರಕ್ಕೆ ಬರುತ್ತಿದ್ದರೆ ಮೇಲಕ್ಕೆ ಬರುತ್ತಾ ಕಾಣಿಸಿದಳು ಪ್ರಿಯಾ. ಹಾಯ್ ಸಿದ್ಧಾರ್ಥ್ರವರೇ. ಹಾಯ್ ಪ್ರಿಯಾ, ಸಾಕ್ಷಿ ಒಳಗಡೆ ಇದ್ದಾಳೆ, ಹೋಗಿ ಮಾತನಾಡು ಎಂದು ಹೇಳಿ ಕೆಳಗಡೆಗೆ ಹೊರಟು ಹೋದನು ಸಿದ್ಧಾರ್ಥ್. ಪ್ರಿಯಾ ಡೋರ್ ಓಪನ್ ಮಾಡಿ ಸಾಕ್ಷಿ ಎಂದು ಕರೆದರೆ ಲಗೇಜ್ ಪ್ಯಾಕ್ ಮಾಡುತ್ತಿರುವ ಸಾಕ್ಷಿ ಪ್ರಿಯಾ ಎನ್ನುತ್ತಾ ಅವಳನ್ನು ಹಗ್ ಮಾಡಿಕೊಂಡಳು. ಬೆಸ್ಟ್ ಫ್ರೆಂಡನ್ನು ನೋಡಿದ ತಕ್ಷಣ ಒಮ್ಮೆಲೆ ದುಃಖ ಉಕ್ಕಿ ಬಂದಿತು ಸಾಕ್ಷಿಗೆ. ಆಕೆಯನ್ನು ಹಿಡಿದುಕೊಂಡು ಗೊಳೋ ಎಂದು ಅಳುತ್ತಿರುವ ಸಾಕ್ಷಿ ಪರಿಸ್ಥಿತಿಗೆ ಪ್ರಿಯಾ ಕರಳು ಚುರುಕೆಂದಿತು. ಕಣ್ಣುಗಳಿಂದ ಕಣ್ಣೀರು ನಿಲ್ಲದೆ ಹರಿಯುತ್ತಿದ್ದಾವೆ. ಸ್ವಲ್ಪ ಹೊತ್ತು ಹತ್ತು ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ಪ್ರಿಯಾಳನ್ನು ಬಿಟ್ಟು ದೂರ ಸರಿದಳು ಸಾಕ್ಷಿ. ವಿಜಯ್ನನ್ನು ನೋಡ್ದ ಪ್ರಿಯಾ ಯಾವ ರೀತಿ ಆಗಿದ್ದಾನೋ? ನಿನಗೆ ಅವನ ಬಗ್ಗೆ ಫುಲ್ ಎಲ್ಲ ಗೊತ್ತಿದ್ದರೂ ನನಗೆ ಯಾಕೆ ಹೇಳಲಿಲ್ಲ ಕಣೆ? ಪಾಪ ವಿಜಯ್ ಆ ಮಹಾಮಾರಿ ಕಾಯಿಲೆಯಿಂದ ಎಷ್ಟು ನರಕ ಅನುಭವಿಸುತ್ತಿದ್ದಾನೆ. Sakshi, please control yourself ಎಂದು ಅವಳ ಕಣ್ಣೀರನ್ನು ಒರೆಸಿ ಬೆಡ್ ಮೇಲೆ ಕುಳಿಸಿದಳು. ಸರ್ಜರಿ ಸಕ್ಸಸ್ ಆದರೆ ವಿಜಯ್ ತಪ್ಪದೇ ಚೇತರಿಸಿಕೊಳ್ಳುತ್ತಾನೆ ಅಂತ ರಾಹುಲ್ ಹೇಳಿದನು. ಸಕ್ಸಸ್ ಆಗುವ ಚಾನ್ಸಸ್ ತುಂಬ ಇದೆ, ನಾವು ಭಯಪಡಬೇಕಾಗಿರುವ ಅವಶ್ಯಕತೆ ಇಲ್ಲ ಎಂದಳು. ಸರ್ಜರಿ ಸಕ್ಸಸ್ ಆಗುತ್ತದೆ ಎನ್ನುವ ಹೋಪ್ನಲ್ಲೇ ಇದ್ದೀನಿ ಕಣೆ. ಆ ದೇವರು ಏನು ಮಾಡ್ತಾನೋ ಏನೋ. ಏನೂ ಆಗುವುದಿಲ್ಲ, ನೀನು ಜಾಸ್ತಿ ಆಲೋಚನೆ ಮಾಡಬೇಡ. I know ನಿನಗೆ ತುಂಬ ಪೈನ್ ಇದೆ ಅಂತ. ವಿಜಯ್ ಪರಿಸ್ಥಿತಿಯಿಂದ ಇರುವ ಪೈನೇ ಜಾಸ್ತಿ ಅಂದರೆ ಪ್ರೀತಿಸಿದವನಿಗೋಸ್ಕರ ಗಂಡನ ಮುಂದೆ ಅಳಬೇಕಾಗಿ ಬಂದಿರುವುದು ಇನ್ನೊಂದು ನರಕ. ಯಾವ ಹುಡುಗಿಗೂ ಈ ರೀತಿ ಪರಿಸ್ಥಿತಿ ಬರಬಾರದು. ಸಿದ್ಧಾರ್ಥ್ರವರ ಮನಸ್ಸು ತುಂಬ ಒಳ್ಳೆಯದು, ಆದ್ದರಿಂದ ನಿನ್ನನ್ನು ಅರ್ಥ ಮಾಡಿಕೊಂಡಿದ್ದಾರೆ. ನೀನು ಸಹ ಆತನನ್ನು ಅರ್ಥ ಮಾಡಿಕೊಂಡು ನಿನ್ನನ್ನು ನೀನು ಕಂಟ್ರೋಲ್ ಮಾಡಿಕೊಳ್ಳಬೇಕು. ನೀನು ದುಃಖ ಪಡುತ್ತಾ ಸಿದ್ಧಾರ್ಥ್ರವರಿಗೆ ಸಹ ನೋವು ಕೊಡುವುದು ಕರೆಕ್ಟ್ ಅಲ್ಲ. ನಿನ್ನ ಹೆಲ್ತ್ ಹುಷಾರಾಗಿ ನೋಡಿಕೊಳ್ಳಬೇಕು ಎಂದಳು ಪ್ರಿಯಾ. ಇಷ್ಟು ದಿನ ವಿಜಯ್ ಎಲ್ಲೋ ಒಂದತ್ರ ಹ್ಯಾಪಿಯಾಗಿ ಇರ್ತಾನೆ ಅಂತ ಅಂದುಕೊಂಡಿದ್ದೆ. ಆದರೆ ಸಡನ್ನಾಗಿ ಆ ರೀತಿ ದಾರುಣವಾದ ಪರಿಸ್ಥಿತಿಯಲ್ಲಿ ನೋಡಿ ನನ್ನಿಂದ ಸಹಿಸಲು ಆಗಲಿಲ್ಲ ಕಣೆ.
ವಿಜಯ್ ಪೂರ್ತಿಯಾಗಿ ಚೇತರಿಸಿಕೊಂಡರೆ ವಿನಃ ನನ್ನ ದುಃಖ ಕಡಿಮೆಯಾಗುವುದಿಲ್ಲ. ಆ ದುಃಖವನ್ನು ಹಾಗೂ ನನ್ನನ್ನು ನಾನು ಕಂಟ್ರೋಲ್ ಮಾಡಿಕೊಳ್ಳುವುದಕ್ಕೆ ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ಪ್ರಯತ್ನಿಸುತ್ತೇನೆ ಕಣೆ ಎಂದಳು ದುಃಖದಿಂದ. Don't worry Sakshi, everything will be fine. ಧೈರ್ಯವಾಗಿರು, ಸರಿನಾ? ಹಾಂ ಸರಿ. ರಾಹುಲ್ ಹೇಗಿದ್ದಾರೆ ಎಂದು ಮಾತನಾಡುತ್ತಲೇ ಲಗೇಜ್ ಪ್ಯಾಕ್ ಮಾಡಿಕೊಂಡಳು ಸಾಕ್ಷಿ. ಚೆನ್ನಾಗಿದ್ದಾರೆ ಕಣೆ, ನಾಳೆ ಕೆನಡಾ ಹೋಗ್ತಿದ್ದಾರೆ ಅಲ್ವಾ? ಅವರು ಹೊರಟ ತಕ್ಷಣ ನಾನು ಬೆಂಗಳೂರಿಗೆ ಬರ್ತಿದ್ದೀನಂತೆ, ನಿಮ್ಮ ಮನೆಗೆ ಬಂದು ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದೀನಂತೆ ಎಂದಳು ಪ್ರಿಯಾ. ಹೌದಾ, thanks ಕಣೆ, ನೀನಿದ್ರೆ ಹೀಗೆ ಟೈಮ್ ಕಳೆದು ಹೋಗುತ್ತದೆ ನನಗೆ ಎಂದಳು ಸಂತೋಷದಿಂದ ನೋಡುತ್ತಾ. ಸರಿ ಕಣೆ, ನಾನು ಆಫೀಸಿಗೆ ಹೊರಡ್ತೀನಿ, ಹುಷಾರಾಗಿ ಹೋಗು, ಹೋದ್ಮೇಲೆ ಕಾಲ್ ಮಾಡು, ಮೀಟ್ you tomorrow. ಸಾಕ್ಷಿ ಕೆನ್ನೆಯ ಮೇಲೆ ಕಿಸ್ಕೊಟ್ಟು ಹಗ್ ಮಾಡಿಕೊಂಡಳು ಪ್ರಿಯಾ. Thanks ಕಣೆ ಎಂದಳು ಸಾಕ್ಷಿ ಮರಳಿ ಪ್ರಿಯಾಳನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಳ್ಳುತ್ತಾ. ಹೊರಗಡೆ ಇದ್ದ ಸಿದ್ಧಾರ್ಥ್ಗೆ ಆಕಾಶ್ಗೆ ಬಾಯಿ ಹೇಳಿ ಪ್ರಿಯಾ ಹೊರಟು ಹೋದರೆ ಸಾಕ್ಷಿಯನ್ನು ಆಕಾಶ್ನನ್ನು ಕರೆದುಕೊಂಡು ಕಾರಿನಲ್ಲಿ ಏರ್ಪೋರ್ಟ್ಗೆ ಹೋದೆನೋ ಸಿದ್ಧಾರ್ಥ್. ಹೋಗಲು ಮನಸ್ಸಿಲ್ಲದೆ ಭಾರವಾದ ಹೃದಯದೊಂದಿಗೆ ಹೊರಟು ಹೋದಳು ಸಾಕ್ಷಿ. ಮರುದಿನ ಹಾಸ್ಪಿಟಲ್ನಲ್ಲಿ ಫಾರ್ಮಾಲಿಟೀಸ್ ಎಲ್ಲ ಕಂಪ್ಲೀಟ್ ಮಾಡಿ ರಾಹುಲ್, ಕಿರಣ್, ಸಿದ್ಧಾರ್ಥ್ ಮತ್ತೊಂದು ಇಬ್ಬರು ಸಪೋರ್ಟಿಂಗ್ ಡಾಕ್ಟರ್ಸ್ ಹಾಗೂ ವಿಜಯ್ನನ್ನು ಕರೆದುಕೊಂಡು ಕೆನಡಾಗೆ ಹೊರಟರು. ಸಾಯಂಕಾಲದಷ್ಟೊತ್ತಿಗೆ ಕೆನಡಾಗೆ ತಲುಪಿ ಹಾಸ್ಪಿಟಲ್ನಲ್ಲಿ ಎಲ್ಲ ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡಿ ವಿಜಯ್ನನ್ನು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದನು ರಾಹುಲ್. ವಿಜಯ್ಗೆ ಅಲರ್ಟ್ ಮಾಡಿರುವ ರೂಮಿನಲ್ಲಿ ಕುಳಿತುಕೊಂಡು ವಿಪರೀತವಾದ ಟೆನ್ಷನ್ನಿಂದ ಇದ್ದಾರೆ ಸಿದ್ಧಾರ್ಥ್, ಕಿರಣ್. ಬೆಡ್ ಮೇಲೆ ಮಲಗಿಕೊಂಡಿರುವ ವಿಜಯ್ ನಿಶಕ್ತಿಯಿಂದ ಅವರ ಕಡೆ ನೋಡಿ ನಗುತ್ತಾ, ಯಾಕ್ರೋ ಅಷ್ಟೊಂದು ಟೆನ್ಷನ್ ಪಡುತ್ತಿದ್ದೀರಾ? ಯಾವ ರೀತಿ ಬರೆದಿದ್ದರೆ ಆ ರೀತಿ ಆಗುತ್ತದೆ. ಟೆನ್ಷನ್ನಿಂದ ನಿಮಗೆ ಏನಾದರೂ ಆದರೆ ಮತ್ತೆ ನಿಮ್ಮನ್ನ ಯಾರು ನೋಡಿಕೊಳ್ಳುತ್ತಾರೆ ಕಣೋ ಎಂದು ಹೇಳುತ್ತಿದ್ದರೆ, ನಮಗೇನೂ ಆಗುವುದಿಲ್ಲ ಕಣೋ, ನೀನು ಮಾತನಾಡದೆ ಸೈಲೆಂಟ್ ಆಗಿ ಮಲ್ಕೋ ಎಂದನು. ನಾಳೆಯಿಂದ ಪರ್ಮನೆಂಟ್ ಆಗಿ ಮಲಗಿಕೊಳ್ಳುವುದೇ ಅಲ್ವಾ? ಈ ಒಂದು ದಿನವಾದರೂ ಮನಸ್ಸಾರೆ ಮಾತನಾಡುವುದಕ್ಕೆ ಬಿಡಿ. ಲೋ ವಿಜಯ್, ನಿನಗೆ ನಮಸ್ಕಾರ ಮಾಡ್ತೀನಿ, ಆ ರೀತಿ ಮಾತನಾಡಬೇಡ ಕಣ ಎಂದನು ಕಿರಣ್ ದುಃಖದಿಂದ ನೋಡುತ್ತಾ. ನಿನಗೇನೂ ಆಗುವುದಿಲ್ಲ ವಿಜಯ್, ನೀನು ಪೂರ್ತಿಯಾಗಿ ಚೇತರಿಸಿಕೊಂಡು ನಿನ್ನ ಲೈಫನ್ನು ನಿನಗೆ ಇಷ್ಟ ಬಂದಂತೆ ಮನಸ್ಸಾರ ಲೀಡ್ ಮಾಡ್ತೀಯ. ಹುಚ್ಚುಚ್ಚಾಗಿ ಏನೇನೋ ಮಾತನಾಡದೆ ಸ್ವಲ್ಪ ಸೈಲೆಂಟ್ ಆಗಿ ಇರೋ ಪ್ಲೀಸ್. ಸಿದ್ಧಾರ್ಥ್ ಮಾತುಗಳಿಗೆ ಸರಿ ಬಿಡಿ, ನನ್ನಲ್ಲೂ ಸಹನೆ ಇಲ್ಲ. ಆದರೆ ಕೊನೆಯದಾಗಿ ಒಂದು ಮಾತು, ಸರ್ಜರಿ ಸಕ್ಸಸ್ ಆದರೆ ಓಕೆ, ಎಲ್ಲರೂ ಹ್ಯಾಪಿ. ಒಂದು ವೇಳೆ ವಿಫಲವಾದರೆ ನನ್ನನ್ನು ಇಲ್ಲೇ ಸಾಯಿಸಿಬಿಡಿ. ಸರ್ಜರಿ ವಿಫಲವಾದರೆ ಹೇಗೂ ನಾನು ಬದುಕುವುದಿಲ್ಲ. ಅಲ್ಲದಿದ್ದರೆ ಇನ್ನು ಸ್ವಲ್ಪ ದಿನ ನನ್ನ ಸಾವು ಪೋಸ್ಟ್ಪೋನ್ ಮಾಡ್ತಾರೆ. ನನಗೆ ಆ ನೋವು ಬೇಡ ಕಣೋ, ಈಗಾಗಲೇ ತುಂಬ ನರಕ ಅನುಭವಿಸಿದ್ದೇನೆ.
ಇನ್ನು ನನ್ನಿಂದ ಆಗಲ್ಲ ಕಣೋ, ಪ್ರಶಾಂತವಾಗಿ ಬದುಕಲು ಆಗಲಿಲ್ಲ, ಕನಿಷ್ಠ ಪಕ್ಷ ಪ್ರಶಾಂತವಾಗಿ ಆದರೂ ಸಾಯಲು ಬಿಡಿ. ವಿಜಯ್ ಮಾತುಗಳಿಗೆ ಸಿದ್ಧಾರ್ಥ್ ಕಿರಣ್ ರವರ ಪ್ರಾಣಗಳು ಚುರುಕೆಂದಿತು. ಅಳುತ್ತಾ ಅವನನ್ನು ಅಪ್ಪಿಕೊಂಡರು. ವಿಜಯ್, ಆ ರೀತಿ ಮಾತನಾಡಬೇಡ ಕಣೋ, ನಿನಗೇನೂ ಆಗುವುದಿಲ್ಲ. ನೀನು ಇನ್ನು ಒಂದು ಮಾತು ಮಾತನಾಡಿದರೂ ಬಾಯಿಗೆ ಪ್ಲಾಸ್ಟರ್ ಹಾಕ್ತೀನಿ. ಕಿರಣ್ ಮಾತುಗಳಿಗೆ ಸಣ್ಣಗೆ ಸ್ಮೈಲ್ ಕೊಟ್ಟು, ಸರಿ, ಏನೂ ಮಾತನಾಡುವುದಿಲ್ಲ ಎಂದು ಇಬ್ಬರ ಕಡೆಯೂ ನೋಡಿ ಸಣ್ಣಗೆ ನಗುತ್ತಾ ಕಣ್ಣುಗಳು ಮುಚ್ಚಿಕೊಂಡನು ವಿಜಯ್. ಸಿದ್ಧಾರ್ಥ್ ಕಿರಣ್ ದುಃಖದಿಂದ ನೋಡುತ್ತಾ ಇದ್ದು ಬಿಟ್ಟರು. ಮತ್ತೊಂದು ಕಡೆ ರಾಹುಲ್ ತನ್ನ ಜೂನಿಯರ್ ಡಾಕ್ಟರ್ಸ್ ಜೊತೆ ನಾಳೆ ಸರ್ಜರಿ ಮಾಡುವುದಕ್ಕೆ ಬೇಕಾಗುವ ಎಲ್ಲ ಎಕ್ವಿಪ್ಮೆಂಟ್ಸ್ ಸರಿಯಾಗಿ ಇದ್ದಾವೋ ಇಲ್ಲವೋ ಎಂದು ಚೆಕ್ ಮಾಡುತ್ತಾ ಡಾಕ್ಟರ್ಸನ್ನು ಫಾಲೋ ಅಪ್ ಮಾಡುತ್ತಾ ತುಂಬ ಬ್ಯುಸಿಯಾಗಿ ಇದ್ದಾನೆ. ಶುಭಳನ್ನು ಮಗುವನ್ನು ಹಾಸ್ಪಿಟಲ್ನಿಂದ ಮನೆಗೆ ಕರೆದುಕೊಂಡು ಬಂದರೆ ಅವರನ್ನು ನೋಡುವುದಕ್ಕೆ ಸುದೀಪ್ ಮನೆಗೆ ಹೋದರು ವಿಕ್ರಮ್ ದಿವ್ಯಾ. ಒಳಗಡೆಗೆ ಬರುತ್ತಿರುವ ಅವರನ್ನು ನೋಡಿ ನಗುತ್ತಾ ಮಾತನಾಡಿಸಿ, ದಿವ್ಯಾ, ಶುಭ ಒಳಗಡೆ ಇದ್ದಾಳೆ ಹೋಗು ಎಂದು ಹೇಳಿ ವಿಕ್ರಮ್ ಜೊತೆ ಹಾಲ್ನಲ್ಲಿ ಕುಳಿತುಕೊಂಡಿದ್ದಾನೆ ಸುದೀಪ್. ಶುಭಾಳನ್ನು ಹಾಗೂ ಪಕ್ಕದಲ್ಲೇ ಮಗುವನ್ನು ಆಟ ಆಡಿಸುತ್ತಿರುವ ಶುಭಾಳ ತಾಯಿ ಭಾಗ್ಯಮ್ಮನನ್ನು ಮಾತನಾಡಿಸಿ ಪಕ್ಕದಲ್ಲೇ ಕುಳಿತುಕೊಂಡಳು ದಿವ್ಯಾ. ಮಗು ತುಂಬ ಕ್ಯೂಟಾಗಿ ಇದೆ ಶುಭ, ಸೇಮ್ ಸುದೀಪ್ ತರಾನೇ ಇದ್ದಾಳೆ ಎಂದು ಮುದ್ದು ಮಾಡುತ್ತಿದ್ದರೆ ಎತ್ತುಕೊಮ್ಮ ಎಂದು ದಿವ್ಯಾ ಕೈಯಲ್ಲಿ ಇಟ್ಟರೆ ತುಂಬ ಹುಷಾರಾಗಿ ತನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಮಗುವಿನ ಚಿಕ್ಕ ಚಿಕ್ಕ ಕೈಗಳನ್ನು ಕಾಲುಗಳನ್ನು ಆಡಿಸುತ್ತಾ ಮುಗುಳ್ನಗೆಯೊಂದಿಗೆ ಮಗುವನ್ನು ನೋಡುತ್ತಾ ಚಿಕ್ಕ ಮಗುವಿನಂತೆ ಆಡಿಕೊಳ್ಳುತ್ತಿದ್ದಾಳೆ ದಿವ್ಯಾ. ಸುದೀಪ್ರವರಿಗೆ ಕಾಫಿ ಕೊಟ್ಟು ಒಳಗಡೆಗೆ ಹೋದಳು ಭಾಗ್ಯಮ್ಮ. ಅಮ್ಮ ದಿವ್ಯಾ, ಕಾಫಿ ತೆಗೆದುಕೋ, ಮಗುವನ್ನು ಇಲ್ಲು ಕೊಡು ಎಂದು ಮಗುವನ್ನು ಎತ್ತುಕೊಂಡರೆ thanks aunty ಎಂದು ಕಾಫಿ ತೆಗೆದುಕೊಂಡು ಸುದೀಪ್ನವರ ಹತ್ತಿರಕ್ಕೆ ಹೋಗಿ ಕುಳಿತುಕೊಂಡಳು ದಿವ್ಯಾ. ಸ್ವಲ್ಪ ಹೊತ್ತು ಕಂಪನಿ ವಿಷಯಗಳ ಬಗ್ಗೆ ಮಾತನಾಡಿಕೊಂಡ ನಂತರ ಸುದೀಪ್ ಹೋಗಿ ಮಗುವನ್ನು ಎತ್ತುಕೊಂಡು ಬಂದರೆ ವಿಕ್ರಮ್ ಮಗುವನ್ನು ಕೈಗೆ ತೆಗೆದುಕೊಂಡು ಮುದ್ದು ಮಾಡುತ್ತಿದ್ದರೆ ಇಬ್ಬರನ್ನು ನಗುತ್ತಾ ನೋಡುತ್ತಿದ್ದಾಳೆ ದಿವ್ಯಾ. ವಿಕ್ರಮ್, ನಿನಗೆ ಮಕ್ಕಳು ಅಂದರೆ ತುಂಬ ಇಷ್ಟ ಅನ್ನಿಸುತ್ತದೆ, ಅವರಿಗೋಸ್ಕರನಾದರೂ ಬೇಗ ಮದುವೆ ಮಾಡಿಕೊಳ್ಳಬಹುದಲ್ವಾ? ಸುದೀಪ್ ಮಾತುಗಳಿಗೆ ನಗುತ್ತಾ ದಿವ್ಯಾ ಕಡೆ ನೋಡಿದರೆ ಅವನನ್ನೇ ನೋಡುತ್ತಿರುವ ದಿವ್ಯಾ ತಡವರಿಸಿ ತಕ್ಷಣ ತಲೆ ತಿರುಗಿಸಿಕೊಂಡಳು. ಮನಸ್ಸಿಗೆ ಇಷ್ಟವಾದ ಹುಡುಗಿ ಸಿಗಬೇಕು ಅಲ್ವಾ ಸುದೀಪ್? ಹಾಗೆ ನನಗೆ ಇಷ್ಟವಾದ ಹುಡುಗಿಗೆ ನಾನು ಇಷ್ಟ ಆಗಬೇಕು ಅಲ್ವಾ? ದಿಕ್ಕುಗಳು ನೋಡುತ್ತಿರುವ ದಿವ್ಯಾ ಕಡೆ ಓರೆಯಾಗಿ ನೋಡುತ್ತಾ ವಿಕ್ರಮ್ ಹೇಳುತ್ತಿದ್ದರೆ ಅವನ ಕಡೆ ಕಾರ್ನರ್ ಲುಕ್ ಕೊಟ್ಟಳು ದಿವ್ಯಾ. ತಕ್ಷಣ ನೋಟ ತಿರುಗಿಸಿಕೊಂಡು, ಯಾವುದಕ್ಕಾದರೂ ಟೈಮ್ ಬರಬೇಕು ಸುದೀಪ್ ಎಂದನು ನಗುತ್ತಾ.
ಇವರಿಬ್ಬರ ಕಳ್ಳ ನೋಟಗಳನ್ನು ಒಂದು ಕಣ್ಣು ಗಮನಿಸುತ್ತಲೇ ಇದ್ದ ಸುದೀಪ್ ಸಣ್ಣಗೆ ನಕ್ಕು, ಆ ಟೈಮ್ ಶೀಘ್ರದಲ್ಲೇ ಬರುತ್ತೆ ಬಿಡು ಅಂತ ಮನಸ್ಸಿನಲ್ಲಿ ಅಂದುಕೊಂಡನು. ಮಗುವಿಗೋಸ್ಕರ ತೆಗೆದುಕೊಂಡು ಬಂದಿರುವ ಗೋಲ್ಡ್ ಚೈನ್ ಮಗುವಿನ ಕೊರಳಲ್ಲಿ ಹಾಕಿ ಬಟ್ಟೆಗಳು ಗೊಂಬೆಗಳು ಸುದೀಪ್ ಕೈಗೆ ಕೊಟ್ಟು ಎಲ್ಲರಿಗೂ ಬಾಯಿ ಹೇಳಿ ಮನೆಗೆ ತಲುಪಿದರು ವಿಕ್ರಮ್ರವರು. ಮಾತನಾಡಿಕೊಳ್ಳುತ್ತಾ ಒಳಗಡೆಗೆ ಬರುತ್ತಿರುವವರನ್ನು ನೋಡಿ, ಬಂದ್ಬಿಟ್ರಾ ವಿಕ್ರಮ್, ನಿನಗೋಸ್ಕರ ಎಷ್ಟೊತ್ತಿಂದ ಕಾಯ್ತಾ ಇದ್ದೇವೆ ಗೊತ್ತಾ, ಬಾ ಇಲ್ಲಿ ಕೂತ್ಕೋ, ದಿವ್ಯಾ ನೀನು ಸಹ ಎಂದು ಹೇಳುತ್ತಿದ್ದರೆ, ಏನು ಡ್ಯಾಡ್ ಎಂದು ಕೇಳಿದನು ವಿಕ್ರಮ್ ಸೋಫಾದ ಮೇಲೆ ಕುಳಿತುಕೊಳ್ಳುತ್ತಾ. ನಿನಗೆ ಒಂದು ಒಳ್ಳೆಯ ಸಂಬಂಧ ಬಂದಿದೆ ಕಣ. ಶಂಕರಪ್ಪನವರ ಮಾತುಗಳಿಗೆ ಮತ್ತೆ ಸ್ಟಾರ್ಟ್ ಮಾಡಿದ್ರಾ ಎಂದು ವಿಕ್ರಮ್ ತಲೆ ಹಿಡಿದುಕೊಂಡರೆ ದಿವ್ಯಾ ಅಯೋಮಯವಾಗಿ ನೋಡುತ್ತಿದ್ದಾಳೆ. ಹುಡುಗಿ ಯಾರೋ ಗೊತ್ತಾ ಎಂದು ಕೇಳಿದರು ಶ್ರೀಧರ್ ಅವರು. ಯಾರು? ನಿರಾಸಕ್ತಿಯಾಗಿ ಕೇಳಿದನು ವಿಕ್ರಮ್. ನನ್ನ ಫ್ರೆಂಡ್ ಮೂರ್ತಿ ಮಗಳು ನಿಧಿ ಎಂದು ಹೇಳಿದ ತಕ್ಷಣ ವಿಕ್ರಮ್ ಆಶ್ಚರ್ಯಚಕಿತನಾದರೆ ದಿವ್ಯಾ ಶಾಕ್ನಿಂದ ಶಿಲೆಯಾದಳು. ಹೌದು ವಿಕ್ರಮ್, ಅವನು ಈಗ ತಾನೇ ಬಂದು ಹೋದನು. ನಿನ್ನನ್ನು ಅಳಿಯನನ್ನಾಗಿ ಮಾಡಿಕೊಳ್ಳಬೇಕು ಅಂತ ಆಸೆ ಪಡುತ್ತಿದ್ದಾನೆ. ಆ ವಿಷಯದ ಬಗ್ಗೆ ಮಾತನಾಡುವುದಕ್ಕೇನೆ ನಮ್ಮನ್ನ ಬರಕ್ಕೆ ಹೇಳಿದ್ನು. ನಿಧಿ ಸಹ ನಿನ್ನನ್ನು ಇಷ್ಟಪಡುತ್ತಿದ್ದಾಳೆ. ನಮ್ಮೆಲ್ಲರಿಗೂ ಈ ಸಂಬಂಧ ತುಂಬ ಇಷ್ಟವಾಗಿದೆ. ಹುಡುಗಿ ಸಹ ನಿನಗೆ ಒಳ್ಳೆ ಜೋಡಿ ಎಂದು ಶ್ರೀಧರ್ ಅವರು ಹೇಳುತ್ತಿದ್ದರೆ ಮೈಯೆಲ್ಲ ಉರಿದೋಗ್ತಿದೆ ದಿವ್ಯಾಗೆ. ವಿಕ್ರಮ್, ನೀನು ಆ ಹುಡುಗಿಯ ಜೊತೆ ಮಾತನಾಡಿದ್ದೀಯಾ ಅಲ್ವಾ? ಆ ಹುಡುಗಿ ನಿನಗೆ ಇಷ್ಟವಾದರೆ ಆದಷ್ಟು ಬೇಗ ಮುಹೂರ್ತಗಳು ಇಟ್ಟುಕೊಳ್ಳೋಣ. ಒಂದು ಬಾರಿ ಆ ಹುಡುಗಿಯ ಜೊತೆ ಮಾತನಾಡು, ನಿನಗೂ ಕ್ಲಾರಿಟಿ ಬರುತ್ತದೆ ಎಂದರು ಶ್ರೀಧರ್ ಅವರು. ಅವಶ್ಯಕತೆ ಇಲ್ಲ ಎಂದು ಹೇಳಬೇಕು ಅಂತ ಅಂದುಕೊಂಡ ವಿಕ್ರಮ್ ಟೆನ್ಷನ್ನಾಗಿ ನೋಡುತ್ತಿರುವ ದಿವ್ಯಳನ್ನು ಗಮನಿಸಿ, ಯೋಚನೆ ಮಾಡಿ ಹೇಳ್ತೀನಿ ಮಾವ ಎಂದು ಅವನ ರೂಮಿನೊಳಕ್ಕೆ ಹೋಗುತ್ತಿದ್ದರೆ ದಿವ್ಯ ಬೆರಗಾಗಿ ನೋಡುತ್ತಿದ್ದಾಳೆ. ಆಲೋಚನೆ ಮಾಡುವುದು ಏನು ಅಂದರೆ ಭಾವನಿಗೆ ಆ ನಿಧಿ ಮೇಲೆ ಇಂಟ್ರೆಸ್ಟ್ ಇದೆಯಾ? ಮೆಂಟಲ್ ಹತ್ತಿದಂಗೆ ಆಗ್ತಿದೆ ದಿವ್ಯಾಗೆ. ಇನ್ನು ಒಂದು ಕ್ಷಣನೂ ಅಲ್ಲೇ ಇರಲು ಆಗದೆ ಫಾಸ್ಟಾಗಿ ತನ್ನ ರೂಮಿನೊಳಕ್ಕೆ ಹೋಗುತ್ತಿದ್ದರೆ ಹಿಂದಕ್ಕೆ ತಿರುಗಿ ನೋಡಿದ ವಿಕ್ರಮ್ ತುಟಿಗಳ ಮೇಲೆ ಒಂದು ಸುಂದರವಾದ ನಗು ಹರಡಿತು. ಅವರಿಬ್ಬರನ್ನು ನೋಡಿ ದೊಡ್ಡವರೆಲ್ಲ ಅವರಲ್ಲಿ ಅವರೇ ನಕ್ಕರು. ಭಾವ ನೋ ಹೇಳದೆ ಆಲೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳುವುದೇನು? ಅವಳು ಅದೇಗೆ ಇಷ್ಟವಾದಳು ಭಾವನಿಗೆ? ಅದಕ್ಕೇನಾ ಅವತ್ತು ಅಷ್ಟೊಂದು ನಗು ನಗುತ್ತಾ ಹಲ್ಲುಗಳು ಗಿಂಚಿಕೊಂಡು ಮಾತನಾಡ್ತಾ ಇದ್ದಿದ್ದು? ಅಂದ್ರೆ ಭಾವ ಅವಳನ್ನೇ ಮದುವೆ ಮಾಡಿಕೊಳ್ಳುತ್ತಾನ? ಹುಚ್ಚಿಡಿದಂಗೆ ಅನ್ನಿಸುತ್ತಿದ್ದರೆ ಬೆಡ್ ಮೇಲೆ ಕುಳಿತುಕೊಂಡು ತಲೆ ಹಿಡಿದುಕೊಂಡಿದ್ದಾಳೆ ದಿವ್ಯಾ.
ಮಾಡಿಕೊಂಡರೆ ಮಾಡಿಕೊಳ್ಳಲಿ, ನನಗೇನು? ಆದರೂ ನಾನು ಯಾಕೆ ಇಷ್ಟೊಂದು ಫೀಲ್ ಆಗ್ತಿದ್ದೀನಿ? ದಿವ್ಯಾ, ಫರ್ಗೆಟ್ ಅಬೌಟ್ that ಎಂದು ಬೆಡ್ ಮೇಲೆ ವಾಲಿ ಕಣ್ಣು ಮುಚ್ಚಿಕೊಂಡಳು. ಮನಸ್ಸೆಲ್ಲ ಗೊಂದಲಮಯವಾಗಿದ್ದರೆ what happen to you Divya? ಯಾಕೆ ಇಷ್ಟೊಂದು ಡಿಸ್ಟರ್ಬ್ ಆಗುತ್ತಿದ್ದೀಯಾ? ಭಾವ ಯಾವಾಗಲೂ ನಿನ್ನ ಜೊತೆನೇ ಇರಲ್ಲ ಅಲ್ವಾ? ಆತನಿಗೂ ಒಂದು ಪರ್ಸನಲ್ ಲೈಫ್ ಇರುತ್ತೆ ಅಲ್ವಾ ಅಂತ ಅಂದುಕೊಳ್ಳುತ್ತಾ ಬೆಡ್ ಮೇಲೆ ಈ ಕಡೆ ಆ ಕಡೆ ಹೊರಳಾಡುತ್ತಿದ್ದಾಳೆ. ಫ್ರೆಶ್ ಆಗಿ ಬೆಡ್ ಮೇಲೆ ಮಲಗಿಕೊಂಡ ವಿಕ್ರಮ್ ನಿಧಿ ಬಗ್ಗೆ ಮಾತನಾಡುತ್ತಿರುವಾಗ ದಿವ್ಯಾ ಮುಖದಲ್ಲಿನ ಭಾವನೆಗಳನ್ನು ನೆನಪು ಮಾಡಿಕೊಂಡು ತನ್ನಲ್ಲೇ ತಾನೇ ಮುಗುಳ್ನಗುತ್ತಾ, ದಿವ್ಯಾ, ಒಂದು ಟೈಮಲ್ಲಿ ಮಾಮ್ ನಿನ್ನನ್ನು ಮದುವೆ ಮಾಡಿಕೊ ಅಂದರೆ ಎಷ್ಟು ಕೋಪ ಬರ್ತಿತ್ತು. ಆದರೆ ಈಗ ಮದುವೆಯಂತೂ ಮಾಡಿಕೊಂಡರೆ ನಿನ್ನನ್ನೇ ಮಾಡಿಕೊಳ್ಳಬೇಕು ಅಂತ ಅನ್ನಿಸುತ್ತಿದೆ. ಲೈಫ್ ಲಾಂಗ್ ನಿನ್ನ ಜೊತೆ ಇರಬೇಕು ಅನ್ನಿಸುತ್ತಿದೆ. ಈ ಫೀಲಿಂಗ್ ಯಾವಾಗ ಯಾವ ರೀತಿ ಶುರುವಾಯಿತು ಅಂತ ನನಗೆ ಗೊತ್ತಿಲ್ಲ. ನನ್ನ ಲೈಫ್ನಲ್ಲಿ ನಿನ್ನನ್ನು ಬಿಟ್ಟರೆ ಬೇರೆ ಯಾರನ್ನೂ ಊಹಿಸಿಕೊಳ್ಳಲಾಗುತ್ತಿಲ್ಲ. ಆದರೆ ನಿನ್ನ ಬಳಿ ಹೇಳಿದ್ರೆ ನೀನು ಯಾವ ರೀತಿ ರಿಯಾಕ್ಟ್ ಆಗ್ತೀಯೋ ಅಂತ ಸಣ್ಣ ಆಂದೋಲನೆ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.